Hi friends, RG Tayloring ಕ್ಲಾಸಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಟೈಲರ್ಸು ತುಂಬ ಬ್ಯುಸಿ ಇರ್ತಾರೆ ಈ ಟೈಮಲ್ಲಿ ಅಂದ್ಕೊಂಡಿದ್ದೀನಿ. ಶಾಪ್ ಮಾಡಿದವ್ರಿಗಂತೂ ತುಂಬ ಬ್ಯುಸಿ ಇರ್ತಾರೆ. ಮನೇಲೇ ಸ್ಟಿಚ್ ಮಾಡೋರಿಗೆ ಒಂದು ಲಿಮಿಟೆಡಲ್ಲಿ ಬಟ್ಟೆ ಬರ್ತಾ ಇರುತ್ತೆ, ಒಬ್ಬೊಬ್ಬರಿಗೆ ತುಂಬ ಬಟ್ಟೆ ಬರ್ತಾನೆ ಇರುತ್ತೆ. ನನಗೂ ಅಷ್ಟೇ ತುಂಬ ಬಟ್ಟೆ ಬರುತ್ತೆ. ನಾನು 22 ವರ್ಷದಿಂದನೂ ಬಟ್ಟೆ ಹೊಲಿತಾ ಇದ್ದೀನಿ. ಹಾಗೆ ನಾನಿವಾಗ ನನಗೋಸ್ಕರ ನೀವೇ ಹೊಲಿಬೇಕು ಅಂತೇಳಿ ಕಾದ್ಬಿಟ್ಟು ಕೊಡುವಂಥ ಕಸ್ಟಮರು ಇದ್ದಾರೆ. ಹಾಗೆ ನಾನು ಟೈಮ್ ಕರೆಕ್ಟಾಗಿ ಅವರಿಗೆ ಬಟ್ಟೆನ ಕೊಡೋದ್ರಲ್ಲಿ ಬ್ಯುಸಿ ಇರ್ತೀನಿ. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂದರೆ, ನಾನು ಅಮಾವಾಸ್ಯೆ ಪೂಜೆಯ ವಿಡಿಯೋ ಹಾಕಿದ್ದೆ. ಅಂದರೆ ನಾನು ಪ್ರತಿ ಅಮಾವಾಸ್ಯೆಗೂ ಪೂಜೆ ಮಾಡೋದು, ಹಾಗೆ ದಸರಾ ಹಬ್ಬದಲ್ಲೂ ಸಹಿತ ಪೂಜೆ ಮಾಡೋದನ್ನು ಹಾಕಿದ್ದೆ. ಆ ವಿಡಿಯೋ ನೋಡಿಬಿಟ್ಟು ತುಂಬ ಜನ, ಅಂದರೆ ನಾನು ದಸರಾ ಹಬ್ಬದ ವ್ಲಾಗಲ್ಲಿ ನಾನು ಟೈಲರಿಂಗ್ ಮಿಷನ್ ಪೂಜೆ ಮಾಡೋದನ್ನು ಹೇಳಿದ್ದೆ. ನಾನು ವಿಡಿಯೋ ಸ್ಟಾರ್ಟ್ ಮಾಡ್ದಂಗಿಂದನೂ, RG Tayloring class start ಮಾಡ್ದಾಗಿಂದನೂ ನಾನು ಪೂಜೆ ಮಾಡುವಂಥ ಟೈಲರಿಂಗ್ ಮಿಷನನ್ನು ಯಾವಾಗಲೂ ಪೂಜೆ ಮಾಡ್ತಿದ್ನಲ್ಲ, ಈ ವಿಡಿಯೋನ ಹಾಕಬೇಕು, ಜನರಿಗೆ ತಲುಪಿಸ್ಬೇಕು. ತುಂಬ ಜನಕ್ಕೆ ಟೈಲರಿಂಗ್ ಕೆಲಸ ಮಾಡ್ತಾ ಇರ್ತಾರೆ, ಏನೂ ಸಹಿತ ಅವರಿಗೆ ಎಷ್ಟೇ ಬಟ್ಟೆ ಹೊಲಿದು ದುಡ್ಡು ಸಂಪಾದನೆ ಮಾಡಿದ್ರು ಕೈಯಲ್ಲಿ ನಿಲ್ತಾ ಇರಲ್ಲ, ಏನಕ್ಕಾರು ಒಂದಕ್ಕೆ ಖರ್ಚಾಗಿ ಹೋಗ್ತಾ ಇರುತ್ತೆ. ನಾನು ಸಹಿತ ಈ ರೆಮಿಡಿನೆಲ್ಲ ಫಾಲೋ ಮಾಡ್ತೀನಿ, ಇದನ್ನು ನಮ್ಮ ವ್ಯೂವರ್ಸಿಗೆ ಹೇಳಬೇಕು ಅಂಥೇಳಿ ನನಗೆ ತುಂಬಾ ಆಸೆ ಇತ್ತು. ಆದ್ದರಿಂದ ನಾನು ಒಂದು ವಿಡಿಯೋ ಮಾಡಿದೆ. ಅದನ್ನು ತುಂಬ ಜನ ವ್ಯೂವರ್ಸ್ ನೋಡಿಬಿಟ್ಟು ತುಂಬಾ ಖುಷಿಪಟ್ಟರು. ಹಾಗೆ ಆ ರೆಮಿಡಿನ ಫಾಲೋ ಮಾಡ್ಕೊಂಬಂದು ಈಗ ಒಳ್ಳೆಯದಾಗಿ ನನಗೆ ಪ್ರತಿದಿನ ಕಮೆಂಟ್ ಮಾಡಿ ಕೇಳ್ತಾರೆ, ಹಾಗೆ ಫೋನ್ ಮಾಡಿ ಕೇಳ್ತಾರೆ, ನಮಗೆ ತುಂಬಾ ಒಳ್ಳೆಯದಾಗಿದೆ, ನಾವು ಈ ರೀತಿ ಒಂದು ವಿಡಿಯೋ ಸಿಗತ್ತಾ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ವಿ. ಆಗ ಒಂದು ದಿವಸ ನೋಡುವಾಗ ನಿಮ್ಮ ವಿಡಿಯೋ ಸಿಕ್ತು. ನಾವು ಅದೇ ರೀತಿಯೇ ಟಿಪ್ಸ್ ಫಾಲೋ ಮಾಡಿ ಪೂಜೆಗಳನ್ನು ಮಾಡ್ತಾ ಬಂದಿದ್ದೀವಿ, ನಮಗೆ ತುಂಬ ಒಳ್ಳೆಯದಾಗಿದೆ ಅಂಥೇಳಿ ನನಗೆ ತುಂಬ ಜನ ಕಾಲ್ ಮಾಡಿ ಹೇಳಿದ್ದಾರೆ. ಹಾಗೆ ಪೂಜೆ ಮಾಡಿರೋ ಫೋಟೋಸ್, ವೀಡಿಯೋಸ್ ಸಹ ನನಗೆ ಕಳಿಸಿದ್ದಾರೆ. ಹಾಗೆ ಏನು ಅಂತ ಅಂದರೆ, ಈಗ ನಾನು ಅಮಾವಾಸ್ಯೆ ದಿನ ಪೂಜೆ ಮಾಡಿರೋ ವೀಡಿಯೋಸನ್ನು ಹಾಕಿರ್ತೀನಿ. ಅದನ್ನು ತುಂಬ ಜನ ಈಗ ಟೈಲರ್ಸ್, ಈಗ RG Tayloring class ಅಂತೇಳಿ ಟೈಲರಿಂಗ್ಸ್ ರಿಲೇಟೆಡ್ ವಿಡಿಯೋ ನೋಡ್ತಿರುವಾಗ ಸರ್ಚಲ್ಲೂ ಸಹ ಸಿಗುತ್ತೆ, ಹಾಗೇನೂ ಸಹ ಸಿಗುತ್ತೆ. ಅದನ್ನು ಪೂಜೆ ಲಾಗನ್ನು ನೋಡಿ ಇಂಟ್ರೆಸ್ಟ್ ಇರೋರು ಮಾಡ್ತಾರೆ. ಅಂದರೆ ನಾನು ಹೇಳ್ತಿರೋ ಪ್ರಾಬ್ಲಮ್ಸ್ ಎಲ್ಲ ಅವ್ರಿಗೆ ಆಗ್ತಾಯಿದ್ರೆ, ಓ ನಾವು ಒಂದು ಟ್ರೈ ಮಾಡಿ ನೋಡೋಣ ಅಂತ ಹೇಳಿಬಿಟ್ಟು ಮಾಡಿಬಿಟ್ಟು ಅದು ಸಹಿತ ಸಕ್ಸಸ್ ಆಗಿರೋರು ಸಹಿತ ತುಂಬ ಜನ ಇದ್ದಾರೆ. ನಾನು ಈ ಅಮಾವಾಸ್ಯೆ ದಿನ ಪೂಜೆ ಮಾಡೋದಕ್ಕೆ ಏನು ಕಾರಣ, ನಾನು ಸಹಿತ ಯಾವುದೇ ಥರ ಪೂಜೆಗಳನ್ನು ಮಾಡ್ದೇ ಬರೀ ಬಟ್ಟೆನೇ ಹೊಲಿತಾ ಇದ್ದೆ. ನಾನು ಯಾವಾಗಿಂದ ಸ್ಟಾರ್ಟ್ ಮಾಡಿದೆ, ಹೇಗೆ ಸ್ಟಾರ್ಟ್ ಮಾಡಿದೆ, ಈ ಪೂಜೆನ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ತುಂಬ ಜನ ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ರೆ, ಇನ್ನೂ ಕೆಲವು ಜನ ಟೈಲರ್ಸ್ಗಳು ಇದೆಲ್ಲ ಮೂಢನಂಬಿಕೆ, ನೀಟಾಗಿ ಬಟ್ಟೆ ಹೊಲಿಬೇಕು ಫಸ್ಟು, ಆಗ ಕಸ್ಟಮರ್ ತನಿಗೆ ತಾನೇ ಬರ್ತಾರೆ ಅಂತ ಹೇಳ್ತಾರೆ. ನನಗೆ ಒಂದೆರಡು ಜನ ಕಾಲ್ ಮಾಡಿದವ್ರು ಹೇಳಿದ್ದು, ನಾವು ತುಂಬ ಚೆನ್ನಾಗಿ ಬಟ್ಟೆ ಹೊಲಿತೀವಿ, ನಾವು ಸಹಿತ ಕರೆಕ್ಟಾಗಿ ಕಸ್ಟಮರ್ ಹೇಗೆ ಹೇಳ್ತಾರೋ ಹಾಗೆ ಬಟ್ಟೆ ಹೊಲಿದು ಕೊಡ್ತೀವಿ, ಆದರೂ ಸಹಿತ ಬರೀ ಬ್ಲೌಸ್ಗಳನ್ನು ತಂದು ಕೊಡ್ತಾರೆ, ಫಂಕ್ಷನ್ ಬಟ್ಟೆಗಳನ್ನು ನಮಗೆ ತಂದೇ ಕೊಡಲ್ಲ ಅಂತೇಳಿ ಕಾಲ್ ಮಾಡಿದ್ದಾರೆ. ಮತ್ತು ಕೆಲವರು ನಮಗೆ ಕಸ್ಟಮರೇ ಬರ್ತಿಲ್ಲ, ಏನು ಮಾಡಬೇಕು, ಏನಾದರೂ ರೆಮಿಡಿ ಹೇಳಿ ಅಂತ ಹೇಳಿದಾಗ ನಾನು ಸಹಿತ ಹೇಳೋದಿಷ್ಟೇ, ನೀವು ಸ್ಟಿಚ್ ಮಾಡ್ತಿರೋ ಬಟ್ಟೆ ಕರೆಕ್ಟಾಗಿ ಆಗುತ್ತಾ ಕಸ್ಟಮರ್ಗೆ? ಫಸ್ಟು ನಾವು ಎಷ್ಟೇ ಪೂಜೆಗಳನ್ನು ಮಾಡಿದ್ರು ಏನೇ ಮಾಡಿದ್ರು ನಮ್ಮ ಕೆಲಸ ಕರೆಕ್ಟಾಗಿತ್ತು ಅಂದರೆ ಕಸ್ಟಮರ್ ನಾವೆಲ್ಲೇ ಮನೆ ಮಾಡಿದ್ರು ಹುಡ್ಕೊಂಬರ್ತಾರೆ. ಆದರೆ ನಾವು ಏನಕ್ಕೆ ನಾನು ಅಮಾವಾಸ್ಯೆ ಪೂಜೆನ ಮಾಡ್ತಾ ಬಂದೆ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಾನು 20 ವರ್ಷದಿಂದ ಬಟ್ಟೆ ಹೊಲಿತಾ ಇದ್ದರೂ ಸಹಿತ ನನಗೆ ಕರೆಕ್ಟಾಗಿ ಬಟ್ಟೆ ಹೊಲಿಯೋದಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ನಾನು ಸ್ಟಿಚಿಂಗ್ ಎಲ್ಲ ಚೆನ್ನಾಗೇ ಮಾಡ್ತಾಯಿದ್ರು, ಏನಾದರೂ ಒಂದು ಪ್ರಾಬ್ಲಮ್ಸ್ಗಳು ನನಗೆ ಬರ್ತಾಯಿತ್ತು. ಏನು ಅಂದರೆ ನಾನು ಬಟ್ಟೆ ಹೊಲ್ದು ಒಟ್ಟು ಮಾಡಿಟ್ಟಿರೋ ದುಡ್ಡು ಯಾರಿಗಾದರೂ ಮನೆಯವರಲ್ಲೇ ಯಾರಿಗಾದರೂ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಖರ್ಚಾಗ್ತಿತ್ತು, ಇಲ್ಲ ಅಂತಂದರೆ ಇನ್ನೇನೋ ಪ್ರಾಬ್ಲಮ್ಸಿಗೆ ಖರ್ಚಾಗ್ತಿತ್ತು, ಇಲ್ಲ ಅಂದರೆ ಮನೇಲಿ ಸುಮ್ಮನೆ ಕಿರಿಕಿರಿ ಎಲ್ಲ ಆಗ್ತಾಯಿತ್ತು. ನಾನು ಅವಾಗ ಏನು ಮಾಡಿದೆ ಅಂತಂದರೆ, ಹೀಗೇ ನಾನು ಒಂದು ಕಡೆ ಹೋದಾಗ ಮತ್ತು ನಾನು ಇದೇ ರೀತಿಯೇ ವೀಡಿಯೋಸ್ ಒಂದು ಯೂಟ್ಯೂಬಲ್ಲಿ ನೋಡ್ತಾ ಇರುವಾಗ ಒಬ್ಬರು ಗುರೂಜಿ ಹೇಳಿದರು, ಅಂದರೆ ಮನೇಲಿ ಬಟ್ಟೆ ಹೊಲಿಯೋದು ಅಂದರೆ ಮನೆ ಒಳಗಡೆ ಬಟ್ಟೆ ಹೊಲಿಯೋದು ಅದರಿಂದ ಏನಾದರೂ ಸಮಸ್ಯೆನಾ ಅಂತ ಅವರಿಗೊಬ್ಬರು ಕೇಳಿದ್ರಂತೆ. ಕೇಳಿದಾಗ ಅವರು ಅದೇ ರಿಲೇಟೆಡ್ ವೀಡಿಯೋದಲ್ಲಿ ಹೇಳ್ತಾಯಿದ್ರು. ನನಗೂ ತುಂಬ ಇಂಟ್ರೆಸ್ಟ್ ಅನಿಸ್ತು. ಈಗ 3-4 ವರ್ಷದ ಹಿಂದೆ ನಾನು ಸಹಿತ ಆ ವಿಡಿಯೋನ ನೋಡಿದೆ. ಅವರು ನನಗೆ ಆ ವಿಡಿಯೋದಲ್ಲಿ ಹೇಳಿರೋದು ಏನು ಅಂತಂದರೆ, ಮನೆ ಒಳಗೆ ಟೈಲರಿಂಗ್ ಮಾಡೋದು ತುಂಬಾ ಒಳ್ಳೆಯದಲ್ಲ, ಅಂದರೆ ಅದು ಪ್ರಾಬ್ಲಮ್ಸ್ಗಳು ಜಾಸ್ತಿನೇ ಆಗುತ್ತೆ. ಹಾಗೆ ಕಟ್ ಪೀಸ್ ನಾವು ದಿನ ಕತ್ರಿ ಅಂದರೆ ಕಟ್ಟಿಂಗ್ ಮಾಡ್ತಾ ಇರ್ತೀವಿ, ಸ್ಟಿಚಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಕತ್ತರಿಸೋದು ಹೊಲಿಯೋದು ಅಂತೇಳಿ ಮಾಡ್ತಾ ಇರ್ತೀವಿ. ನಮ್ಮ ಜೀವನ ಪೂರ್ತಿ ಇದೇ ರೀತಿ ಒಂದು ರೀತಿ ಕಟ್ಟಿಂಗ್. ಅದರಿಂದ ನೀವು ಯಾರೇ ಮನೇಲಿ ಟೈಲರಿಂಗ್ ಮಾಡ್ತಾ ಇದ್ರೂ ಸಹಿತ ಶಾಪ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಶಾಪ್ ಮಾಡಿ ಟೈಲರಿಂಗ್ ಮಾಡೋದಕ್ಕೆ ಮನೆಯವ್ರ ಸಪೋರ್ಟು ಹಾಗೆ ಇರಬೇಕಲ್ವ, ಅದು ನನಗೂ ಆಯಿತು. ನನಗೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಅಷ್ಟೊಂದು ಸಪೋರ್ಟು ಸಿಕ್ಕಿಲ್ಲ. ನಾನು ಫಸ್ಟಿಂದನೂ ಮನೆ ಒಳಗಡೆನೆ ಮನೆಯಲ್ಲೇ ಕೆಲಸ ಮಾಡ್ತಾ ಬಂದಿದ್ದರಿಂದ, ಅದರಲ್ಲೂ ನಾವು ಬಾಡಿಗೆ ಮನೇಲಿ ಇರೋದ್ರಿಂದ ಎಲ್ಲೇ ಬಾಡಿಗೆ ಮನೆಗೆ ಹೋದರೂ ಅಲ್ಲೇ ನಾನು ಕೆಲಸ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನಾನೇನು ಮಾಡಿದೆ, ಮನೆಯಲ್ಲೇ ಸ್ಟಿಚ್ ಮಾಡೋಕ್ಕೆ ಶುರು ಮಾಡಿದೆ. ಆದರೆ ನನಗೆ ಪ್ರಾಬ್ಲಮ್ಸ್ಗಳ ಮೇಲೆ ಪ್ರಾಬ್ಲಮ್ಸು ತುಂಬಾ ಸಮಸ್ಯೆಗಳಾಗ್ತಾಯಿತ್ತು. ಆಗ ನಾನು ಯಾರಿಗೂ ಈ ಥರ ಒಂದು ವಿಡಿಯೋ ನೋಡಿದ್ದೆ. ನೆಕ್ಸ್ಟ್ ತಿಂಗಳಿಂದನೇ ನಾನು ಅಮಾವಾಸ್ಯೆ ಬಂದಾಗ ಹಾಗೆ ದಸರಾ ಪೂಜೆ ಮಾತ್ರ ವರ್ಷಕ್ಕೊಂದ್ಸತಿ ದಸರಾ ಪೂಜೆ ನಾನು ಟೈಲರಿಂಗ್ ಮಿಷನ್ ಪೂಜೆನ ಮಾಡ್ತಾಯಿದ್ದೆ. ಆದರೆ ಪ್ರತಿ ಅಮಾವಾಸ್ಯೆಗೂ ಮಾಡ್ತಾ ಇರಲಿಲ್ಲ. ಮತ್ತು ಮನೇಲಿ ಒಳಗಡೆ ಸ್ಟಿಚ್ ಮಾಡ್ತಾಯಿದ್ದೆ ಅಲ್ವಾ, ಮತ್ತು ನೈಟು ತುಂಬ ಹೊತ್ತು ಸ್ಟಿಚ್ ಮಾಡೋದು ಅದು ಸಹಿತ ನಮಗೆ ಸಮಸ್ಯೆನ ತಂದುಕೊಡುತ್ತೆ. ಶಾಪಲ್ಲಿ ಮಾಡೋರಿಗೆ ಅಷ್ಟೊಂದು ಪ್ರಾಬ್ಲಮ್ ಆಗೋಲ್ಲ, ಮನೇಲೇ ಮಾಡೋರಿಗೆ ಅಷ್ಟೊಂದು ಪ್ರಾಬ್ಲಮ್ ಆಗುತ್ತೆ. ನಾನು ಹಾಗಾಗಿ ಏನು ಮಾಡಿದೆ ಅಂದರೆ, ನೆಕ್ಸ್ಟ್ ಡೇಯಿಂದನೇ ನಾನು ಯೂಟ್ಯೂಬಲ್ಲಿ ನೋಡಿದ್ದೆಲ್ಲ ಆ ಗುರೂಜಿ ಹೇಳಿರೋ ರೀತಿಯೇ ನೈಟು ಟೈಮಲ್ಲಿ 7 ಗಂಟೆ ನಂತರ ಅಥವಾ 8 ಗಂಟೆ ನಂತರ ನಾನು ಟೈಲರಿಂಗ್ ಮಾಡೋದನ್ನು ಬಿಟ್ಟೆ. ಹಾಗೆ ಕಟ್ಟಿಂಗು ಮತ್ತು ನಾಳೆ ಯಾವ್ಯಾವ ಬಟ್ಟೆಗಳನ್ನು ಕೊಡಬೇಕು, ಸ್ಟಿಚ್ ಮಾಡಬೇಕು, ಅದ್ರ ಬಗ್ಗೆ ತಲೆ ಕೊಟ್ಟೆ. ಅಂದರೆ ನೀವು ನಾಳೆ ಮಾಡೋ ಕೆಲಸನೇ ಇವತ್ತು ಮಾಡ್ತಾಯಿದ್ದೀವಿ. ಈಗ ನಾಳೆ ನಾವೀಗ ಎಲ್ಲ ಬಟ್ಟೆಗಳು ಯಾವುದು ಹೊಲಿಯೋದಿದೆ ತೆಗೆದುಬಿಟ್ಟು ಲೈನಿಂಗ್ ತರಿಸಿ ಎಲ್ಲ ಮಾಡೋದಕ್ಕಿಂತ ಹಿಂದಿನ ದಿವಸನೇ, ಅಂದರೆ 8 ಗಂಟೆ ತನಕ ಹೊಲಿದ್ಬಿಟ್ಟು 8 ಗಂಟೆ ರಾತ್ರಿ ನಂತರ ನಾವು ನಾಳೆ ಯಾವ ಬಟ್ಟೆಗಳನ್ನು ಹೊಲಿಬೇಕು ಅದನ್ನು ನಾವು ಕಟ್ ಮಾಡಿ ಇಟ್ಟು ಸ್ಟಿಚಿಂಗ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಸ್ಪೀಡಾಗಿ ಕೆಲಸ ಆಗುತ್ತೆ. ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ ತಕ್ಷಣ ಬೇಗ ಬೇಗನೆ ಸ್ಟಿಚ್ ಮಾಡಿ ಹಾಕ್ಬೋದು, ತುಂಬಾ ಬೇಗ ಕೆಲಸ ಆಗುತ್ತೆ. ಆದ್ದರಿಂದ ನಾನು ಏನು ಮಾಡಿದೆ ಅಂದರೆ 7 ಗಂಟೆ ನಂತರ ಅಥವಾ 8 ಗಂಟೆ ನಂತರ ನಾನು ಯಾವುದೇ ಥರ ಸ್ಟಿಚಿಂಗನ್ನು ಮಾಡ್ತಿರಲಿಲ್ಲ. ಆ ರೀತಿ ಮಾಡೋದನ್ನು ಶುರು ಮಾಡಿದ ಮೇಲೆ ತುಂಬಾ ಇಂಪ್ರೂವ್ಮೆಂಟ್ ಆಯಿತು ನನ್ನ ಕೆಲಸದಲ್ಲಿ. ಅದೆಷ್ಟು ಇಂಪ್ರೂವ್ಮೆಂಟ್ ಆಯಿತು ಅಂತಂದರೆ ಅದು ಹೇಳೋಂಗಿಲ್ಲ. ನಾನು ತುಂಬಾ ಅದರಲ್ಲಿ ಇಂಪ್ರೂವ್ಮೆಂಟ್ ಆಯಿತು. ನನಗೆ ಕೆಲಸ ಮಾಡಿರೋ ದುಡ್ಡುಗಳೆಲ್ಲ ಉಳೀತು. ನಾನು ಒಳ್ಳೊಳ್ಳೆದಕ್ಕೆಲ್ಲ ಯೂಸ್ ಮಾಡಿದೆ. ಅದಕ್ಕಿಂತ ಮುಂಚೆ ತುಂಬಾ ಕಿರಿಕಿರಿ ಆಗ್ತಿತ್ತು. ನಾನು ನೈಟು ತುಂಬಾ ರಾತ್ರಿ 1 ಗಂಟೆ ತನಕ ಹೊಲಿದಾಗ ತುಂಬಾ ಸಮಸ್ಯೆಗಳಾಗ್ತಾಯಿತ್ತು. ಅದರಿಂದ ನಾನು ಇವಾಗ 8 ಗಂಟೆ ನಂತರ ನಾನು ಏನು ನಾಳೆ ಬಟ್ಟೆ ಹೊಲಿಬೇಕು ಅದ್ರ ಬಗ್ಗೆನೇ ಕಟ್ಟಿಂಗು ಮಾಡ್ಕೊಳ್ಳೋದಾಗಲಿ, ರೆಡಿ ಮಾಡ್ಕೊಳ್ಳೋದಾಗಲಿ ಅದನ್ನೆಲ್ಲ ಮಾಡ್ಕೊಳ್ತೀನಿ. ಹಾಗೆ ಈ ರೀತಿ ಎಲ್ಲ ನಾನು ವೀಡಿಯೋಸ್ ಮಾಡ್ತಾ ಬಂದೆ. ನೋಡಿದವರು ತುಂಬ ಜನ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿದ್ರು. ಹಾಗೆ ಪ್ರತಿ ಅಮಾವಾಸ್ಯೆಗೂ ಒಂದೊಂದು ರೆಮಿಡಿ ಜೊತೆಗೆ ನಾನು ಪೂಜೆನ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೋಡಿಬಿಟ್ಟು ಮಾಡಿದಂತಹ ತುಂಬ ಜನ ವ್ಯೂವರ್ಸು ನಮಗೆ ತುಂಬ ಒಳ್ಳೆಯದಾಗಿದೆ, ಇದು ನೀವು ಹೇಳ್ಕೊಟ್ಟಿರೋಂಥ ರೆಮಿಡೀಸು ನಮಗೆ ವರ್ಕೌಟ್ ಆಗಿದೆ ಅಂತ. ಹಾಗೆ ನನಗೂ ಸಹಿತ ಆದಮೇಲೆ ನಾನು ಈ ವಿಡಿಯೋಸ್ಗಳನ್ನೆಲ್ಲ ಮಾಡಿಬಿಟ್ಟು ಹಾಕ್ತಾಯಿರೋದು. ನಾನು ಮಾಡ್ದೇನೆ ಅದನ್ನು ನಾನು ತಿಳ್ಕೊಳ್ದೇನೆ ಯಾರಿಗೂ ಸಹಿತ ಹೇಳಿಲ್ಲ. ತುಂಬಾ ಒಳ್ಳೆಯದು. ಯಾರಾದರೂ ಹೇಳಿ, ನೀವು ಅಮಾವಾಸ್ಯೆ ದಿವಸ ನೀವು ಕೆಲಸ ಮಾಡುವಂತಹ, ನೀವೀಗೊಂದು ಲಾರಿ ಡ್ರೈವರೇ ಆಗಿರ್ಬೋದು ಅಥವಾ ಒಂದು ಆಟೋ ಚಾಲಕರೇ ಆಗಿರ್ಬೋದು ಅಥವಾ ಒಂದು ಫ್ಯಾಕ್ಟ್ರಿ ಏನೇ ಆದರೂ ಸಹಿತ ಅಮಾವಾಸ್ಯೆ ದಿವಸ ಒಂದು ನಿಂಬೆಹಣ್ಣನ್ನು ಇಟ್ಬಿಟ್ಟು ನೀವು ಸುಳಿದು ಹೆಚ್ಚಿಬಿಟ್ಟು ಆ ಕಡೆ ಒಂದು ಈ ಕಡೆ ಒಂದು ಒಗಸಿದ್ರು ಸಹಿತ ಎಷ್ಟು ಒಳ್ಳೆಯದಿರುತ್ತೆ. ಹಾಗೆ ನಾವು ಈ ತಿಂಗಳ ಪೂರ್ತಿ ಕೆಲಸ ಮಾಡಿರ್ತೀವಿ, ಅವತ್ತು ಒಂದು ದಿವಸ ನೀವು ನಾನು ಹೇಳ್ಕೊಟ್ಟಿರೋಂಥ ಅಷ್ಟೆಲ್ಲ ಪೂಜೆಗಳನ್ನು ರೆಮಿಡಿಗಳನ್ನು ಮಾಡಿದಾಗ ನೋಡಿ ನಿಮ್ಗೆ ಎಷ್ಟು ತುಂಬ ಒಳ್ಳೆಯದಾಗಿರುತ್ತೆ ಅಂತ. ಹಾಗೆಯೇ ಫ್ರೆಂಡ್ಸ್, ಈಗ 2-3 ದಿನದ ಹಿಂದೆ ನನಗೆ ತುಂಬಾ ಮೈಕೈ ನೋವು ಬಂತು. ಅದು ಹೆಂಗೆ ಬಂತು, ಇದ್ದಕ್ಕಿದ್ದಂಗೆ ಶುರುವಾಗ್ಬಿಡ್ತು. ಆಗ ನಾನು ಏನು ಮಾಡಿದೆ ಅಂತಂದರೆ, ನಾನೇ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ, ನೀವು ಕೆಲಸ ಮಾಡ್ತಾ ಇರ್ತೀರ ಈ ಸೀಸನಲ್ಲಿ, ನಿಮಗೆ ಕಣ್ಣು ದೃಷ್ಟಿ ಆಗ್ತಾ ಇರುತ್ತೆ, ಅದಕ್ಕೆ ನೀವು ನಾನು ಹೇಳ್ಕೊಟ್ಟಿರೋ ರೆಮಿಡಿನೆಲ್ಲ ಫಾಲೋ ಮಾಡಿ ಅಂತ ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ನಾನೇನು ಮಾಡಿದೆ, ಬೇಡ ನನಗೆ ಈ ಸತಿ ನಾನು ಕಣ್ಣು ದೃಷ್ಟಿ ಆಗಿದೆ ಅಂತ ಹೇಳಿ ನನ್ನ ಮನಸ್ಸಲ್ಲಿ ತಗೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಇದ್ದೆ. ಒಂದು ಡೇ ಫುಲ್ಲು ನನಗೆ ಕಾಲು ಕೈ ಎತ್ತಿಡೋಕ್ಕೆ ಬರ್ತಾಯಿಲ್ಲ, ಫುಲ್ಲು ಮೈಕೈ ನೋವು ಆಗ್ತಾಯಿತ್ತು, ಏನು ಮಾಡೋಕ್ಕೆ ಸಹಿತ ಆಗ್ತಾನೇ ಇಲ್ಲ. ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದರೂ ಸಹಿತ ಮಾಡೋದಕ್ಕೆ ನಮ್ಮ ಬಾಡಿ ರೆಸ್ಪಾನ್ಸ್ ಮಾಡ್ತಾನೇ ಇರಲಿಲ್ಲ. ನಾನು ಆವಾಗ ಸಂಜೆ ತನಕ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದೆ. ಆಗ ನಾನು ಸಂಜೆ ಏನು ಮಾಡಿದೆ ಅಂತಂದರೆ, ರಾತ್ರಿ ಮಲಗುವ ಮುನ್ನ ಒಂದು ಸ್ವಲ್ಪ ಉಪ್ಪನ್ನು ತಗೊಂಡು ನಾನು ಫುಲ್ಲು ಅದನ್ನು ಸುಳ್ಕೊಂಡು ಅದನ್ನು ನಾನು ಒಂದು ಕೋಪಿಗೆ ನೀರು ಹಾಕಿಬಿಟ್ಟು ಆ ಉಪ್ಪನ್ನು ಇಟ್ಟೆ. ಅದು ಏನೋ ಒಂದು ಎಷ್ಟು ವರ್ಕ್ ಆಗುತ್ತೆ ಅಂದರೆ, ಅದೊಂದು ಉಪ್ಪು ಅಲ್ಲಿ ಎಷ್ಟು ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂದರೆ, ಎಷ್ಟು ಮೈಕೈ ನೋವು ಇದ್ದಿದ್ದು ಒಂದೊಂದು ಮಾಂಸ ಖಂಡಗಳೆಲ್ಲ ನೋವ್ತಾ ಇರೋದೆಲ್ಲ ಸ್ಟಾಪ್ ಆಯಿತು. ಮರುದಿನ ನಾನು ಬೆಳಗ್ಗೆ ಅಷ್ಟೇ ಎನರ್ಜಿಯಿಂದ ಎದ್ದುಬಿಟ್ಟು ಕಟ್ಟಿಂಗು ಸ್ಟಿಚಿಂಗನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ಇದನ್ನು ನಾವು ಮೂಢನಂಬಿಕೆ ಅಂತ ಹೇಗೆ ಹೇಳೋಕ್ಕೆ ಸಾಧ್ಯ ಆಗುತ್ತೆ? ತುಂಬ ಜನ ಹೇಳ್ತಾರೆ, ಈಗ ಏನಪ್ಪ ಅಮಾವಾಸ್ಯೆ ಪೂಜೆ ಅಂತೆ, ಅಮಾವಾಸ್ಯೆ ದಿನ ಕೆಲಸ ಮಾಡಬಾರ್ದಂತೆ, ಮೂಢನಂಬಿಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ಯಾವ ವಿಡಿಯೋದಲ್ಲೂ ನೀವು ಅಮಾವಾಸ್ಯೆ ದಿನ ಕೆಲಸ ಮಾಡಬೇಡಿ ಅಂತ ಹೇಳಲ್ಲ. ಯಾಕಂದರೆ ತುಂಬ ಜನ ಟೈಲರ್ಸ್ಗಳಿಗೆ ನೋಡಿ, ಈಗ ಸೀಸನ್ ಅಲ್ವಾ, ಒಂದು ಇಡೀ ದಿವಸ ರಜೆ ಹಾಕಿಬಿಟ್ಟು ನೀವು ಸುಮ್ಮನೆ ಮನೇಲಿ ಕೂತ್ರೆ ನಿಜವಾಗ್ಲೂ ಅದು ಅವ್ರ ಕಸ್ಟಮರ್ ನಮಗೆ ಬಿಡೋದಿಲ್ಲ. ನಾವು ಒಂದು ದಿವಸ ಅರ್ಧ ಗಂಟೆ ನಾನು ಮನೆ ಬಾಗಿಲು ಹಾಕ್ಬಿಟ್ಟು ಲೈನಿಂಗ್ ತರೋದಕ್ಕೋ ಇನ್ನೇನಕ್ಕೋ ಪೇಟೆಗೆ ನಾನು ಕೆಲ್ಸಕ್ಕೆ ಹೋದರೆ ಕಸ್ಟಮರ್ ಬಂದು ನಮ್ಮ ಬಟ್ಟೆ ಬಟ್ಟೆ ಅಂತಿರ್ತಾರೆ. ಅಂಥದ್ರಲ್ಲಿ ಈ ಸೀಸನ್ ಟೈಮಲ್ಲಿ ನೀವು ಅಮಾವಾಸ್ಯೆ ದಿನ ಕೆಲಸ ಮಾಡ್ದೇ ಬರೀ ನೀವು ಕೆಲಸ ಮಾಡೋ ಟೈಲರಿಂಗ್ ಮಿಷನ್ಗೆ ಪೂಜೆ ಮಾಡಿ, ಬೆಳಗ್ಗೆಯಿಂದ ಪೂಜೆ ಮಾಡಿ ಮಾಡಿ ನೀವು ಸ್ಟಿಚ್ ಮಾಡಬೇಡಿ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಿಲ್ಲ. ಹಾಗೆ ನಾನು ಏನು ಹೇಳಿದ್ದೀನಿ ಅಂದರೆ, ನೀವು ಸಂಜೆ ರಾತ್ರಿ 7 ಗಂಟೆ ತನಕ ಕೆಲಸ ಮಾಡಿ, ಬೆಳಗ್ಗೆ ನೀವು 4 ಗಂಟೆಯಿಂದ 5 ಗಂಟೆಯಿಂದ ಶುರು ಮಾಡಿದ್ರೂ ಸಹಿತ ನಿಮಗೆ ಗೊತ್ತಿರುತ್ತಲ್ವ, 2-3 ದಿನ ಹಿಂದೆಯೇ ಅಮಾವಾಸ್ಯೆ ಇದೆ ಅಂತ, ಸ್ವಲ್ಪ ಕೆಲಸನ ಸ್ಪೀಡ್ ಮಾಡಿ ಸಂಜೆ ರಾತ್ರಿ ಅಮಾವಾಸ್ಯೆ ದಿನ 7 ಗಂಟೆ ತನಕ ಕೆಲಸ ಮಾಡಿ. 7 ಗಂಟೆ ನಂತರ ನೀವು ಕೆಲಸ ಮಾಡೋ ಮಿಷನಿಗೆ ಒಂದು ಒರೆಸ್ಬಿಟ್ಟು, ಒಂದು ಊದಿನ ಕಡ್ಡಿ ದೀಪ ಹಚ್ಬಿಟ್ಟು, ಒಂದು ಲಿಂಬೆಹಣ್ಣನ್ನು ಸುಳಿದು ನೀವು ಒಂದು ಪೂಜೆ ಮಾಡಿದ್ರೆ ಎಷ್ಟು ಪಾಸಿಟಿವ್ ಎನರ್ಜಿ ಇರುತ್ತೆ ನೋಡಿ. ನೀವು ಕೆಲಸ ಶಾಪಲ್ಲಿ ಮಾಡಿರಿ, ಮನೇಲಿ ಮಾಡಿರಿ, ನೀವು ಕೆಲಸ ಮಾಡಿರೋ ದುಡ್ಡು ಒಂದು ಒಳ್ಳೆ ನೀವು ಅಂದ್ಕೊಂಡಿರೋ ಒಂದು ಕೆಲಸಕ್ಕೆ ಸದ್ವಿನಿಯೋಗ ಆಗತ್ತೆ ಅಂತ ಹೇಳ್ಬೋದು. ಇದು ನೀವು ತುಂಬ ಜನ ಮೂಢನಂಬಿಕೆ ಅಂತ ಅಂದ್ಕೊಳ್ತೀರಾ, ಆದರೆ ತುಂಬ ಜನ ಆ ಟಿಪ್ಸನ್ನೆಲ್ಲ ಫಾಲೋ ಮಾಡಿದ್ದಾರೆ. ನಾನು ಹಾಗಾಗಿ ಹೇಳ್ತೀನಿ, ನೀವು ಯಾವತ್ತೂ ಸಹಿತ ಕೆಲಸ ಮಾಡೋದನ್ನು ನಿಲ್ಲಿಸಬೇಡಿ, ಕೆಲಸ ಮಾಡಿ. ಲಾಸ್ಟ್ ಹೆಂಗಿದ್ರು ನೀವು ಅಕಸ್ಮಾತ್ ನಿಮಗೆ ಸಂಜೆ 7 ಗಂಟೆಗೂ ನನಗೆ ಆಗಲ್ಲ, ತುಂಬ ಬಟ್ಟೆಗಳಿರುತ್ತೆ ಅಂದರೆ ರಾತ್ರಿ 9 ಗಂಟೆ ತನಕ ಸ್ಟಿಚ್ ಮಾಡಿ, 9 ಗಂಟೆ ನಂತರ ನೀವು ಪೂಜೆನ ಮಾಡಿ. ತುಂಬ ಜನ ಅಂಗಡಿಯಲ್ಲಿ ಇರುವಂಥವ್ರು ಹೇಳಿದ್ರು, ನಾವು ಹೇಗೆ ಮಾಡೋದು, ಶಾಪಲ್ಲಿರ್ತೀವಿ, ಇಡೀ ದಿನ ಕೆಲಸ ಮಾಡಿರ್ತೀವಿ ಅಂತ. ನೀವು ಬೆಳಗ್ಗೆ ಸ್ನಾನ ಎಲ್ಲ ಮಾಡಿ ಮನೆಯಿಂದ ಬಂದಿರ್ತೀರಲ್ವ, ಸಂಜೆ ನೀವು ಶಾಪಿಂದ ಹೋಗುವಾಗ ಒಂದು ಕೈಕಾಲು ಮುಖ ತೊಳೆದ್ಬಿಟ್ಟು ನೀವು ಒಂದು ಪೂಜೆ ಮಾಡಿ, ಅಂದರೆ ಟೈಲರಿಂಗ್ ಮಿಷನನ್ನು ನೀಟಾಗಿ ಒರೆಸ್ಬಿಟ್ಟು ಒಂದು ಊದಿನ ಕಡ್ಡಿ ದೀಪ ಹಚ್ಬಿಟ್ಟು ನೀವು ಹೋದ್ರೂ ಸಹಿತ ತುಂಬಾ ಒಳ್ಳೆಯದಿದೆ. ಇದು ನಿಮಗೆ ಇಷ್ಟ ಆದರೆ ಈ ರೆಮಿಡಿನೆಲ್ಲ ಫಾಲೋ ಮಾಡ್ಬೋದು. ಯಾರಿಗೂ ಸಹಿತ ಇದು ಬಲವಂತವಾಗಿ ಇಲ್ಲ. ಇದು ಏನು ಅಂದರೆ, ನಾವು ಯಾವುದೇ ರೆಮಿಡಿನೂ ಫಾಲೋ ಮಾಡೋದಕ್ಕಿಂತ ಮುಂಚೆ ನಾವು ಪಾಸಿಟಿವ್ ಆಗಿರಬೇಕು. ಓ, ಇದರಿಂದ ನಮಗೆ ಒಳ್ಳೇದಾಗುತ್ತೆ ಅಂದರೆ ಮಾತ್ರ ನೀವು ನಾನು ಹೇಳಿರುವಂಥ ಟಿಪ್ಸ್ಗಳನ್ನೆಲ್ಲ ಮಾಡಿ. ಅದೇ ನೀವು ಏನೋ ಹೇಳಿದರೆ ನಾನು ಈ ತಿಂಗಳು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಇದೆಯಲ್ವ. ಮತ್ತು ನನಗೊಬ್ಬರು ಕಾಲ್ ಮಾಡಿದರು, ಮೇಡಮ್ ನೀವು ಹೇಳ್ದಂಗೆ ನಾನು ಮೊನ್ನೆ ಪೂಜೆ ಎಲ್ಲ ಮಾಡಿದೆ, ಆದರೂ ನನಗೆ ಕಸ್ಟಮರ್ ಬರ್ತಾ ಇಲ್ಲ, ಹಾಗೆ ನನಗೆ ಈ ಜಾಸ್ತಿ ಆಗ್ತಿಲ್ಲ ಕಸ್ಟಮರು ಅಂತ ಹೇಳಿದ್ರು. ಆ ಥರ ಅಲ್ಲ ನಾ ಹೇಳೋದು. ಫಸ್ಟು ನಿಮ್ಮ ಕಟ್ಟಿಂಗು ಸ್ಟಿಚಿಂಗು ನೀಟಾಗಿರಬೇಕು, ಚೆನ್ನಾಗಿರಬೇಕು, ನೀವು ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಿರ್ಬೇಕು. ಹಾಗೆ ನೀವು ಜನಗಳಿಗೆ ಗೊತ್ತಾಗೋ ರೀತಿ ಅಂದರೆ ಕೆಲಸಗಳನ್ನು ಮಾಡ್ತಾ ಇರಬೇಕು. ಸ್ಟೇಟಸ್ಗಳಲ್ಲಿ ಹಾಕೋದಾಗಿರ್ಬೋದು, ಹಾಗೆ ತುಂಬ ಜನ ಓಡಾಡ್ತಿರೋ ಜಾಗದಲ್ಲಿ ನೀವು ಸ್ಟಿಚ್ ಮಾಡ್ತಾ ಇದ್ರೂ ಸಹಿತ ಜನಗಳಿಗೆ ಗೊತ್ತಾಗಿ ಕೊಟ್ಟೇ ಕೊಡ್ತಾರೆ. ಹೇಗಂದರೆ ಈಗ ನಮ್ಮನೆ ಹತ್ರನೇ ಒಬ್ಬರು ಟೈಲರ್ ಇದ್ದರು. ಅವರು ಮನೆಯಲ್ಲಿ ಸ್ಟಿಚ್ ಮಾಡುವಾಗ ಅವರಿಗೆ ಬಟ್ಟೆಗಳು ಜಾಸ್ತಿ ಬರ್ತಿರಲಿಲ್ಲ. ಒಂದು ಶಾಪ್ ಅಂತ ಹೇಳಿ ಓಪನ್ ಮಾಡಿದ್ರು, ಒಂದು ತಿಂಗಳ ಒಳಗೆ ಅವರ ಶಾಪ್ ಫುಲ್ಲು ಬಟ್ಟೆ. ಹಾಗೆ ನಾವು ಪೂಜೆ ಮಾಡಿದ್ವಿ ಬಟ್ಟೆ ಬರುತ್ತೆ ಅಂತಲ್ಲ, ನೀವು ಪೂಜೆ ಮಾಡೋದು ಒಂದು ಪಾಸಿಟಿವ್ ಎನರ್ಜಿಗೋಸ್ಕರ. ಹಾಗೆ ಅದು ಮಾಡೋದ್ರಿಂದ ಬಂದೇ ಬರುತ್ತೆ. ನಿಮ್ಮ ಕೆಲಸ ನೀಟಾಗಿರಬೇಕು. ಹಾಗೆ ನೀವು ಒಂದು ಮನೆ ಮುಂದೆ ಬೋರ್ಡನ್ನು ಹಾಕಿ ಮತ್ತು ನಿಮಗೆ ಈ ಕೆಲಸಗಳು ಸುಸೂತ್ರವಾಗಿ ನಡೀಲಿ ಅಂದ್ಬಿಟ್ಟು ನೀವು ಈ ರೀತಿ ಪೂಜೆಗಳನ್ನು ಮಾಡೋದು. ಯಾವುದೇ ತರಹ ತೊಂದರೆ ತೊಡಕುಗಳು ಆಗದೇ ಇರಲಿ, ಕಣ್ಣು ದೃಷ್ಟಿಗಳು ಬೀಳದೇ ಇರಲಿ. ಹಾಗೆ ಎಲ್ಲ ಕಣ್ಣುಗಳು ಒಳ್ಳೆ ಥರ ಇರಲ್ಲ, ಕೆಟ್ಟ ದೃಷ್ಟಿಗಳು ಬಿದ್ದಾಗ ನಮಗೆ ಆಗೋ ಕೆಲಸ ಸಹಿತ ಆಗೋದಿಲ್ಲ. ಕೆಲವರು ಅದನ್ನೆಲ್ಲ ಮೂಢನಂಬಿಕೆ ಅಂತಾರೆ, ಅಂಥವರಿಗೆ ನಾವು ಯೋಚನೆ ಮಾಡೋದು ಬೇಡ. ಅವರಿಗೆ ಇಷ್ಟ ಇದ್ದರೆ ಆ ರೆಮಿಡಿನೆಲ್ಲ ಫಾಲೋ ಮಾಡಲಿ, ಇಲ್ಲ ಅಂದರೆ ಸ್ಕಿಪ್ ಮಾಡಲಿ, ಅವರ ಮೂಢನಂಬಿಕೆ ಅಂತ ಅಂದ್ಕೊಂಡು ಇದ್ದರೆ. ಆದರೆ ನಮ್ಮ ಹಿಂದೂ ಪದ್ಧತಿಯಲ್ಲಿ ಏನು ಅಂತಂದರೆ ಈ ರೀತಿ ಅಮಾವಾಸ್ಯೆ ಪೂಜೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ನಾವು ಸಂಕ್ರಮಣ ಆಗಿರ್ಬೋದು, ಈ ರೀತಿ ನಾವು ದೇವರ ಮೇಲೆ ಜಾಸ್ತಿ ನಂಬಿಕೆಗಳನ್ನು ಇಟ್ಕೊಂಡಾಗ ನಮಗೆ ಒಳ್ಳೆಯದಾಗತ್ತೆ. ನಾವು ಯಾವುದನ್ನು ಮಾಡೋದಿಲ್ಲ, ಬರೀ ಕೆಲಸನೇ ಮಾಡ್ತಾ ಇರ್ತೀವಿ ಅಂತಂದರೆ ಸುಮ್ಮನೆ ಅದು ಆರೋಗ್ಯ ಸಮಸ್ಯೆಗೂ ಸಹಿತ ಕಾರಣ ಆಗುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ಈ ವಿಡಿಯೋದ ಬಗ್ಗೆ ನಿಮ್ಮ ಕಮೆಂಟ್ ಒಂದು ಮಾಡಿ. ಯಾಕಂದರೆ ತುಂಬ ಜನ ಇದು ಮೂಢನಂಬಿಕೆ, ಈ ರೀತಿ ಎಲ್ಲ ಅಮಾವಾಸ್ಯೆ ಪೂಜೆ ಹುಣ್ಣಿಮೆ ಪೂಜೆ ಅಂತ ಹೇಳ್ತೀರಾ. ಕೆಲಸನ ಕರೆಕ್ಟಾಗಿ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಸಹಿತ ರಾತ್ರಿ 12 ಗಂಟೆವರೆಗೂ ಕೆಲಸ ಮಾಡ್ತೀನಿ, ಹಾಗೆ ಇಡೀ ದಿನ ಕೆಲಸ ಮಾಡ್ತೀನಿ. ನಾನು ಬರೀ ಪೂಜೆನೇ ಮಾಡಿಕೊಂಡು ಕೂತಿಲ್ಲ, ಯಾರೂ ಅಷ್ಟೇ ಬರೀ ನಾವು ಪೂಜೆನೇ 24 ಗಂಟೆ ಪೂಜೆ ಮಾಡ್ತೀವಿ, ನಮಗೆ ಬಟ್ಟೆ ಬರಲಿ ಅಂತ ಹೇಳಿದ್ರೆ ಆಗಲ್ಲ. ನಮಗೆ ಬಂದಿರೋ ಬಟ್ಟೆಗಳನ್ನು ನಮಗೆ ಟೈಮ್ ಕರೆಕ್ಟಾಗಿ ಕಸ್ಟಮರ್ಗೆ ಕೊಟ್ಟಾಗ, ಅವರು ಹೇಳಿರೋ ರೀತಿ ನಾವು ಸ್ಟಿಚ್ ಮಾಡಿ ಕೊಟ್ಟಾಗ ತನಿಗೆ ತಾನೇ ಕಸ್ಟಮರ್ ಜಾಸ್ತಿ ಆಗ್ತಾರೆ, ಹಾಗೆ ಬಟ್ಟೆಗಳು ಸಹಿತ ಬರುತ್ತೆ. ಆದರೆ ನಾವು ಕಸ್ಟಮರ್ ಬರೀ ಬಟ್ಟೆ ಕೊಡಲಿ, ನಾವು ಯಾವಾಗೋ ಬಟ್ಟೆ ಹೊಲ್ಕೊಡ್ತೀವಿ, ನಾವೆಲ್ಲೋ ಊರಿಗೆ ಹೋಗ್ತೀವಿ, ಅಲ್ಲಿಗೆ ಹೋಗ್ತೀವಿ, ಇಲ್ಲಿಗೆ ಹೋಗ್ತೀವಿ ಅನ್ನಬಾರ್ದು. ಕಸ್ಟಮರು ಬಟ್ಟೆ ಕೊಟ್ಟಾಗ ನೀವು ಅವರು ಹೇಳಿದ್ದಕ್ಕಿಂತ ಬೇಗ ಕೊಟ್ಟು ಹೇಳಿದ್ದಕ್ಕಿಂತ ಚೆನ್ನಾಗಿ ಹೊಲಿದು ಕೊಟ್ಟರೆ ನೀವು ಎಲ್ಲೇ ಇರಿ ನಿಮಗೆ ಬಟ್ಟೆನ ಕೊಡ್ತಾರೆ. ನೀವು ಮಾಡೋ ಕೆಲಸದಲ್ಲಿ ಸಕ್ಸಸ್ಸನ್ನು ದೇವರು ಕೊಡ್ತಾರೆ. ಹಾಗೆ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬೇಕು, ನಮಗೆ ಕೆಲಸ ಎಲ್ಲ ಚೆನ್ನಾಗಾಗಬೇಕು. ಈಗ ನೋಡಿ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಮೂಢನಂಬಿಕೆ ಅಂತಾರಲ್ವ, ಈಗ ಹೊಸ ಶಾಪ್ ಓಪನ್ ಮಾಡಿದ್ರು ಅಥವಾ ಹೊಸ ಮಿಷನ್ ತಂದರು, ಆ ಮಿಷನಿಗೆ ಪೂಜೆ ಮಾಡಲ್ವಾ? ಶಾಪ್ ಓಪನ್ನಿಗೆ ಒಬ್ಬರು ಭಟ್ರನ್ನ ಕರೆಸ್ಬಿಟ್ಟು ಹೋಮ ಅಂತೆ ಹವನ ಅಂತೆಲ್ಲ ಮಾಡಿಬಿಟ್ಟು ಓಪನಿಂಗ್ ಮಾಡಿಬಿಟ್ಟು ಪೂಜೆ ಮಾಡಲ್ವಾ? ಅದು ಮೂಢನಂಬಿಕೆ ಆಗಲ್ವಾ? ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋದು ಅಂತಂದರೆ, ನೀವು ಹೇಗೆ ಶಾಪ್ ಓಪನ್ ಮಾಡುವಾಗ, ಹೊಸ ಮಿಷನ್ ತಂದಾಗ, ಹೊಸ ಮನೆಗೆ ಹೋಗುವಾಗ ಹೇಗೆ ನೀವು ಪೂಜೆಗಳನ್ನು ಮಾಡಿ ಪ್ರತಿಯೊಂದನ್ನು ಮಾಡಿಕೊಂಡು ನೀವು ಶುಭ ಆಗಲಿ ಅಂತೇಳ್ಬಿಟ್ಟು ಮಾಡ್ತೀರಾ, ಅದೇ ರೀತಿಯೇ ನಾನು ಯಾಕೆ ಪ್ರತಿ ಅಮಾವಾಸ್ಯೆಗೂ ನಿಮಗೆ ಪೂಜೆ ಮಾಡಿ ಅಂತೀರಾ ನೋಡಿ. ನಾನು ಟೈಲರಿಂಗ್ ಮಿಷನ್ ಮೇಲೆ ಇಟ್ಟಿರುವಂಥ ಬಟ್ಟೆಗಳನ್ನು ಅಬ್ಸರ್ವ್ ಮಾಡಿ ಇಲ್ಲಿ ಹಾಕಿರುವಂಥ ಅಳತೆ ಬ್ಲೌಸ್ಗಳನ್ನು ಕೊಟ್ಟಿದ್ದಾರೆ. ನಾನು ಅದದು ಬ್ಲೌಸ್ಗಳ ಮೇಲೆ ಅಲ್ಲಲ್ಲೇ ಕಟ್ಟಿಟ್ಟಿದ್ದೀನಿ. ಈ ರೀತಿ ಹಾಕಿರುವಂತಹ ಬ್ಲೌಸ್ಗಳನ್ನು ಕೊಟ್ಟಿರ್ತಾರೆ. ಈಗ ಕಸ್ಟಮರಿಂದ ನಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಬಂದಿರುತ್ತೆ. ಎಲ್ಲ ರೀತಿ ಬಟ್ಟೆಗಳು ನಮ್ಮ ಟೈಲರಿಂಗ್ ಶಾಪಿಗೆ ಬರುತ್ತೆ ಅಥವಾ ಮನೆಗೆ ಬರುತ್ತೆ. ನಾವು ಅಮಾವಾಸ್ಯೆ ದಿನ ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ಪೂಜೆ ಮಾಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಸಹಿತ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಮಾವಾಸ್ಯೆ ದಿನ ನೀವು ಏನೇ ಇದ್ರೂ ಕ್ಲೀನ್ ಮಾಡಿ ಪೂಜೆ ಮಾಡಿ ಅಂತ ಹೇಳೋದು. ನೋಡಿ, ಹಳೆಯ ಬಟ್ಟೆಗಳ ಜೊತೆಗೆ ನೆಗೆಟಿವ್ ಎನರ್ಜಿ ಬಂದಿರುತ್ತೆ, ಅದೆಲ್ಲ ನೀವು ಒಂದು ಒರೆಸಿ ಕ್ಲೀನ್ ಮಾಡಿ ಪೂಜೆಗಳನ್ನು ಮಾಡೋದ್ರಿಂದ ಎಲ್ಲ ಹೋಗುತ್ತೆ. ಈ ರೆಮಿಡಿಗಳೆಲ್ಲ ನಿಮಗೆ ಮೂಢನಂಬಿಕೆ ಅಲ್ಲ, ಇದು ನಮಗೆ ಒಳ್ಳೆಯದಾಗಿದೆ. RG tailoring class Revathi madam ಹೇಳಿರುವಂತಹ ಟಿಪ್ಸ್ಗಳೆಲ್ಲ ನಮಗೆ ವರ್ಕ್ ಆಗಿದೆ ಅಂದರೆ ನನಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಪ್ರತಿ ಅಮಾವಾಸ್ಯೆಗೂ ನಾನು ಎಷ್ಟೇ ಕೆಲಸ ಇದ್ದರೂ ಎಷ್ಟೇ ಬ್ಯುಸಿ ಇದ್ರೂ ನಿಮಗೆ ಒಂದೊಂದು ರೆಮಿಡಿನ ಹೇಳ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ವೀಡಿಯೋಕ್ಕೆ ಸಪೋರ್ಟ್ ಮಾಡ್ತೀರಾ ಲೈಕ್ ಮಾಡಿ. ಹಾಗೆ ನಿಮಗೆ ಮೂಢನಂಬಿಕೆ ಅನಿಸಿದರೆ ಮೂಢನಂಬಿಕೆ ಅಂತ ಕಮೆಂಟ್ ಮಾಡಿ. ಇಲ್ಲ ಇದು ನಮಗೆ ಅಮಾವಾಸ್ಯೆ ಪೂಜೆ ಮಾಡಿದ ಮೇಲೆ ವರ್ಕ್ ಆಯಿತು, ನಾವು ಚೆನ್ನಾಗಿ ಕೆಲಸ ಮಾಡ್ತಿದ್ದೀವಿ ಅಂತಂದರೆ ನೀವು ಹಾಗೇ ಕಮೆಂಟ್ ಮಾಡಿ. ಯಾಕಂದರೆ ಮೂಢನಂಬಿಕೆ ಅಂತ ಹೇಳೋ ಜನಗಳಿಗೂ ಸಹಿತ ಗೊತ್ತಾಗಬೇಕು. ಹಾಗೆ ಇಲ್ಲ ನಾವು ಇದರಲ್ಲಿ ಒಳ್ಳೆಯದಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದರೆ ಇದನ್ನು ಸಹಿತ ಕಮೆಂಟ್ ಸಹಿತ ಓದ್ತಾರೆ. ಅಂದರೆ ನಮ್ಮ ವಿಡಿಯೋ ನೋಡಿದಂಥವರಿಗೆ ಅಂದರೆ ಇವಳೇನಪ್ಪ ಈ ರೀತಿ ಎಲ್ಲ ಹೇಳ್ತಾಳೆ, ಪೂಜೆ ಮಾಡಬೇಕು ಆ ರೀತಿ ಎಲ್ಲ ಹೇಳ್ತಾಳೆ ಅನ್ನೋರು ಕಮೆಂಟನ್ನು ಚೆಕ್ ಮಾಡ್ತಾರೆ. ನೀವು ನಿಮ್ಮ ಮನಸ್ಸಿಗೆ ನಿಮಗೆ ಒಳ್ಳೆಯದಾಗಿದ್ದರೆ ಒಳ್ಳೆಯದಾಗಿದೆ ಅಂತಲೇ ಕಮೆಂಟ್ ಮಾಡಿ. ಇಲ್ಲ ಇದೆಲ್ಲ ಮೂಢನಂಬಿಕೆ ಮೇಡಮ್ ಅಂತ ಅಂದರೆ ಮೂಢನಂಬಿಕೆ ಅಂತಲೇ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಿಂದ ಈ ಪೂಜೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲ ಮೇಡಮ್ ನಮಗೆ ತುಂಬ ಒಳ್ಳೆಯದಾಗಿದೆ, ನೀವು ಹೇಳಿರುವಂಥ ರೆಮಿಡಿನೆಲ್ಲ ಫಾಲೋ ಮಾಡಿದ್ಮೇಲೆ ನಮಗೆ ಕೆಲಸದಲ್ಲಿ ತುಂಬ ಒಳ್ಳೆಯದಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿದರೆ ನಾನು ನೋಡ್ತೀನಿ ಎಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ, ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಬೇಕೋ ಬೇಡವಾ ಅಂತ ಹೇಳಿ ಹೇಳ್ತೀನಿ. ಯಾಕಂದರೆ ನಾನು ತುಂಬ ತಿಂಗಳಿಂದ ಅಮಾವಾಸ್ಯೆ ಪೂಜೆ ಮತ್ತು ದಸರಾ ಪೂಜೆ ಎಲ್ಲ ಮಾಡಿದ ಮೇಲೆ ನನಗೆ ತುಂಬ ಒಳ್ಳೆಯದಾದಮೇಲೆ ನಾನು ನಮ್ಮ ವ್ಯೂವರ್ಸಿಗೆ ಹೇಳಿರುವಂಥದ್ದು. ಸುಮ್ಮ ಸುಮ್ಮನೆ ನಾನು ಏನೇನೋ ಹೇಳೋಕ್ಕೆ ಹೋಗಿಲ್ಲ. ಅದನ್ನು ನಮ್ಮ ಹೊಲಿಗೆ ಕ್ಲಾಸ್ ಹುಡುಗಿನೂ ಸಹಿತ ಅಷ್ಟೇ ತುಂಬ ಚೆನ್ನಾಗಿ ಬಟ್ಟೆ ಹೊಲಿಯೋದು ಕಲ್ತಿದ್ಲು. ಅವಳಿಗೆ ಬಟ್ಟೆಗಳು ಬರ್ತಿರಲಿಲ್ಲ. ಒಂದು 2 ತಿಂಗಳು ಈ ರೀತಿ ಪೂಜೆಗಳನ್ನು ಮಾಡಿದ್ಲು. ಈಗ ತುಂಬಾ ಬಟ್ಟೆ ಬರ್ತಿದೆ ಅಕ್ಕ, ತುಂಬ ಚೆನ್ನಾಗಿ ಬಟ್ಟೆ ಹೊಲಿತಿದ್ದೀನಿ ಅಂತ ಸಹಿತ ನನಗೆ ಹೇಳಿದ್ಲು. ಹಾಗಾಗಿ ವಿಡಿಯೋ ನೋಡಿದಂತಹ ನಮ್ಮ ವ್ಯೂವರ್ಸು, ನನ್ನ ವೀಡಿಯೋಸ್ ಫಸ್ಟ್ ನೋಡೋದೇ ನನ್ನ ವ್ಯೂವರ್ಸ್ ಅಂದರೆ ನನಗೆ ಸಪೋರ್ಟ್ ಮಾಡ್ತಿರೋ ವ್ಯೂವರ್ಸ್ಗಳು ನೋಡ್ತಾರೆ. ಅವರೆಲ್ಲ ಸಪೋರ್ಟ್ ಮಾಡಿದ್ಮೇಲೆ ನೆಕ್ಸ್ಟು ಇದ್ದವರಿಗೆ ಹೋಗುತ್ತೆ. ಅವರೆಲ್ಲರೂ ಸಹಿತ ನನಗೆ ಲೈಕ್ ಕೊಟ್ಬಿಟ್ಟು, ಇಲ್ಲ ಮೇಡಮ್ ನೀವು ಅಮಾವಾಸ್ಯೆ ದಿನ ಪೂಜೆ ಮಾಡೋದನ್ನು ವೀಡಿಯೋ ಹಾಕಿ ಅಂದರೆ ನಾನು ಹಾಕ್ತೀನಿ, ಇಲ್ಲ ನಾನು ಯಾರೋ ಹೇಳಿದ್ರು ಅಂತ ನಾನು ಮಾಡೋದನ್ನು ನಿಲ್ಲಿಸೋದಿಲ್ಲ. ಯಾರು ಮೂಢನಂಬಿಕೆ ಅನ್ನಲಿ ಇನ್ನೇನೋ ಅನ್ನಲಿ, ನನಗೆ ಆದಾಗ ನಾನು ಮಾಡ್ತೀನಿ. ಹಾಗೆ ಎಷ್ಟು ಜನಕ್ಕೆ ಆ ವಿಡಿಯೋ ಎಲ್ಲ ಇಷ್ಟ ಆಗಿದೆ, ಆ ವಿಡಿಯೋದಿಂದ ಹೆಲ್ಪ್ ಆಗಿದೆ ನನಗೆ ಕಮೆಂಟ್ ಮಾಡಿ. ಹಾಗೆ ಮನೇಲಿ ಟೈಲರಿಂಗ್ ಮಾಡೋರು ಮಾತ್ರ ಅಮಾವಾಸ್ಯೆ ದಿನ ಪೂಜೆ ಮಾಡೋದನ್ನು ನಿಲ್ಲಿಸಬೇಡಿ. ನೀವು ಕೆಲಸ ಮಾಡೋ ಮಿಷನಿಗೆ ಆದಷ್ಟು ಶುಕ್ರವಾರ ಅಥವಾ ಅಮಾವಾಸ್ಯೆ ದಿನ ಕ್ಲೀನಾಗಿ ನೀಟಾಗಿ ಇಟ್ಕೊಂಡು ಪೂಜೆ ಮಾಡಿ. ಹಾಗೆ ಹಳೆ ಹಳೆ ಬಟ್ಟೆಗಳನ್ನು ಜಾಸ್ತಿ ನೀವು ಹೊರಗಡೆ ಹಾಕಿ, ಅಂದರೆ ಕಸ್ಟಮರ್ಗೆ ಕೊಟ್ಬಿಡಿ. ಹಳೆಯ ಅಳತೆ ಬ್ಲೌಸ್ಗಳು ಇದನ್ನೆಲ್ಲ ಜಾಸ್ತಿ ಒಟ್ಟಾಕಿ ಇಟ್ಕೊಬೇಡಿ, ಫಸ್ಟು ಕಸ್ಟಮರ್ಗೆ ಕೊಟ್ಬಿಡಿ. ಶಾಪಲ್ಲಿ ಕೆಲಸ ಮಾಡೋರಿಗೆ ಅಷ್ಟೊಂದು ಏನು ಅನಿಸಲ್ಲ, ಯಾಕಂದರೆ ಮನೇಲಿ ಕೆಲಸ ಮಾಡುವಂಥವರಿಗೆ ಮನೆಯಲ್ಲೇ ಇರೋದ್ರಿಂದ ನೆಗೆಟಿವ್ ಅನ್ನೋದು ಜಾಸ್ತಿ ಬರ್ತಾ ಹೋಗುತ್ತೆ. ಇದೆಲ್ಲ ನಿಮಗೆ ವಿಡಿಯೋಸ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಅಷ್ಟೇ ರಾತ್ರಿ ಎಷ್ಟು ಲೇಟಾಗಿದೆ ಕೆಲಸ ಮಾಡ್ತೀನಿ, ಹಗಲು ರಾತ್ರಿ ಕೆಲಸ ಮಾಡ್ತೀನಿ. ಯಾವುದೇ ಥರ ಫಂಕ್ಷನ್ಗಳಿಗೆ ಹೋಗೋದಿಲ್ಲ. ಯಾಕೆ ಅಂತಂದರೆ ನಾವು ಅಷ್ಟೊಂದು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಕಸ್ಟಮರ್ ಬರ್ತಾರೆ. ಫಸ್ಟು ನಾನು ಎಲ್ಲಿಗೆ ಬೇಕು ಅಲ್ಲಿಗೆ ಹೋಗ್ತೀನಿ, ನೆಕ್ಸ್ಟು ನಮಗೆ ಕಸ್ಟಮರ್ ಬರಲಿ ಅಂತಂದರೆ ಬರೋದಿಲ್ಲ. ನಾವು ಕಷ್ಟಪಟ್ಟರೆ ಮಾತ್ರ ಮುಂದೆ ಪ್ರತಿಫಲ. ನಾವು ಕಷ್ಟಪಟ್ಟು ಹೊಲಿದು ಅವರಿಗೆ ಟೈಮ್ ಕರೆಕ್ಟಾಗಿ ಕೊಟ್ಟರೆ ಮಾತ್ರ ಕಸ್ಟಮರ್ ಅನ್ನೋದು ಬರ್ತಾರೆ. ನಾವು ಅವ್ರು ಬಂದಾಗ ನಾವು ಸ್ಟಿಚ್ ಮಾಡೋಲ್ಲ, ನಾವು ಯಾವುದೋ ಊರಿಗೆ ಹೋಗಿದ್ದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ ಅಂದಾಗ ನೆಕ್ಸ್ಟ್ ಸರಿ ಬರೋದಿಲ್ಲ. ಆಗ ನಮಗೆ ಕಸ್ಟಮರ್ ಬರ್ತಿಲ್ಲ ಮೇಡಮ್, ನಾವು ಯಾವ ಪೂಜೆ ಮಾಡಬೇಕು ಅಂತ ಕೇಳಿದ್ರೆ ಇದಕ್ಕೆ ನಿಮ್ಮದೇ ತಪ್ಪಾಗತ್ತೆ. ಫಸ್ಟು ನಿಮ್ಮ ಪ್ರತಿಶ್ರಮ ಇರಬೇಕು, ಶ್ರಮ ಪಟ್ಟರೆ ಅಷ್ಟೇ ನಮಗೆ ಒಳ್ಳೆಯದಾಗೋದು. ಟೈಲರಿಂಗ್ ಕೆಲಸ ಅನ್ನೋದಷ್ಟೇ, ನಾವು 2 ದಿನ ಬಟ್ಟೆ ಹೊಲಿತೀವಿ, 4 ದಿನ ಊರಿಗೆ ಹೋಗ್ತೀವಿ ಅನ್ನೋರು ಮಾತ್ರ ಈ ಕೆಲಸಕ್ಕೆ ಬರಬೇಡಿ. ಯಾಕಂದರೆ ತಮ್ಮ ಬಟ್ಟೆ ತಾವು ಹೊಲ್ಕೊಳ್ತೀವಿ ಅನ್ನೋರು ಯಾವಾಗ ಬೇಕಾದರೂ ಬಟ್ಟೆ ಹೊಲಿಬೋದು. ಕಸ್ಟಮರ್ ಬಟ್ಟೆಗಳನ್ನು ಸ್ಟಿಚ್ ಮಾಡ್ತೀವಿ ಅನ್ನೋರು ನೀವು ಇದರಲ್ಲಿ ಹಾರ್ಡ್ ವರ್ಕ್ ಅನ್ನೋದನ್ನು ಮಾಡಬೇಕಾಗತ್ತೆ. ಫಸ್ಟು ಟೈಮಲ್ಲಿ ನೀವು ಕಲಿತಿದ್ದೀರಾ ಅಂದರೆ ಫಸ್ಟು ಒಂದು 2 ವರ್ಷ ಹಾರ್ಡ್ ವರ್ಕ್ ಅನ್ನೋದು ಮಾಡಿದರೆ ನೆಕ್ಸ್ಟು ನಿಮಗೆ ಕಸ್ಟಮರ್ ನೀವು ಹೊಲ್ದು ಕೊಡೋ ಟೈಮ್ಗೆ ಕಾಯ್ತಾರೆ. ಆದರೆ ಈ ಮದುವೆ ಸೀಸನ್ನಲ್ಲಿ ಮಾತ್ರ ಯಾವ ಕಸ್ಟಮರು ಕಾಯೋದಿಲ್ಲ. ನೀವು ಅವರಿಗೆ ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಬಟ್ಟೆ ಹೊಲ್ಕೊಟ್ರೆ ಅವರು ಸಹ ಬರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.